ಏನೋ ಹೆಣ್ಣುಮಕ್ಕಳು ಅಬಲೆ, ಏನು ಹೇಳಿದ್ರು ಕೇಳ್ತಾರೆ, ತಲೆ ಅಲ್ಲಡಿಸ್ತಾರೆ ಅಂತ ಭಾವಿಸಿಕೊಂಡೆಯ.
ಚಂದ್ರಾವಳಿ. ಹಾ ಅಲ್ವಾ?
ನಾನು ಬಿಸಿಲಿನಲ್ಲಿ ಸೋತು ಹೋಗಿದ್ದೇನೆ, ನನಗೀಗ ಆಸರೆ ಬೇಕು, ನಿನ್ನ ತೋಳಿನ ಆಸರೆ.
ಹೌದು, ಆಸರೆ ಬೇಕು. ಯಾಕೆ ಹೇಳು?
ಹಾ, ಹೌದಾ?
ನಿನಗೊಂದು ಯೋಗ. ಯಾರಾದ್ರೂ ಬಳಲಿಕ್ಕೆ ಅಲ್ಲಿ ಆಯಾಸ ಆದ್ರೆ ಮರವನ್ನೇ ಹುಡುಕಿಕೊಂಡು ಹೋಗ್ತಾರೆ ನೆರಳಿಗಾಗಿ.
ಹಾ, ನೆರಳಲ್ಲಿ ಉಂಟಂತ ಆಶ್ರಯಿಸಬೇಕು.
ನಿನಗೆ ಹಾಗಲ್ಲ, ಸಂಚಾರಿ ಸಾಲು ಮರ ನಾನೇ ಬಂದವನಿದ್ದೇನೆ ಅಲ್ವಾ?
ಹಾ, ಅದಾದ್ರೆ ಬಹಳ ಒಳ್ಳೆಯದು. ಹಾ, ಒಬ್ಬರಿಬ್ಬರಿಗೆಲ್ಲ ಎಲ್ಲರಿಗೂ ನೆರಳು ಕೊಡ್ಲಿಕ್ಕೆ ಆಗ್ತದೆ.
ಎಲ್ಲರಿಗಲ್ಲ, ನಿನಗಾಗಿ ಬಂದವನೀಗ.
ಹಾ, ಅದು ನೀನು ಬಂದದ್ದು ಅದು ಆ ರೀತಿ ಸಾಲು ಮರಗಳಿಂದ ನಡ್ತಾರಲ್ಲ, ಅದು ಯಾಕಾಗಿ?
ಹಾ, ಎಲ್ಲರಿಗೂ ಅನುಕೂಲ ಆದ್ರೆ. ಹಾ ಹಾ, ಯಾಕಾಗಿ?
ದಣಿದು ಬಂದವರಿಗೆ ಸ್ವಲ್ಪ ಆಯಾಸ ನೀಗಿಸಿಕೊಂಡು ಹೋಗಲಿ ಅಂತ.
ಹಾ, ಹ್ಮ್,
ಹಾಗೆ ಈಗ ನೀನೀಗ ನೀನು ಸಾಲು ಮರ ಆಗ್ತೀಯ
ಸಾಲು ಮರ ಆಗ್ತದೆ ನಿನಗಾಗಿ, ಸಂಚಾರಿ ಸಾಲು ಮರ.
ನೋಡು.
ಹಾ, ಹೌದಾ?
ನನಗಾಗಿ ನೀನೇನೂ ಮಾಡುವುದು ಬೇಡ, ನನಗಂತೂ ಉಪದ್ರ ನೀನು ಕೊಡುವುದು ಬೇಡ.
ಹಾ, ಏನು?
ನನ್ನಲ್ಲಿ ಕೈ ಮುಗಿದು ಕೇಳ್ತೇನೆ, ನನ್ನ ವಿಷಯದಲ್ಲಿ ತಲೆ ಹಾಕಬೇಡ.
ಹಾ ಹಾ ಹಾ,
ಬಂದ ದಾರಿಯನ್ನು ಹಿಡಿದು ಹಿಂದಕ್ಕೆ ಹೋದರೆ ನಿನಗೂ ಒಳ್ಳೆಯದು, ನನಗೂ ಒಳ್ಳೆಯದು.
ಅಲ್ಲ,
ಅದನ್ನು ಮೀರಿ ಮುಂದುವರೆದ್ರೆ ಬಹಳ ಕಷ್ಟ ಆಗ್ತದೆ.
ಕಷ್ಟವಾ?
ಮತ್ತೇನು?
ಕಷ್ಟ ಆಗುದಿಲ್ಲ ನಿನಗೆ.
ಯಾಕೆ?
ನಾನು ಬಂದದ್ದು ಯಾವ ರೀತಿಯಾಗಿ?
ಹಾ,
ಪರಮ ಸುಖವನ್ನ ಕರುಣಿಸು ಬೇಕು ಎನ್ನುವ ಹಾಗೆ.
ಹೌದಾ?
ನೀನು ನನ್ನವಳಾಗಿ ಬಂದ್ರೆ ನೀನು ಇಷ್ಟು ವರ್ಷ ಕಳೆದುಕೊಂಡಿಯಲ್ವ, ಆ ಎಲ್ಲ ಕಷ್ಟವನ್ನ ತೊಲಗಿಸಿ ನಿನಗೆ ಪರಮಾನಂದವನ್ನ ಕರುಣಿಸ್ತೇನೆ.
ಹಾ, ಹೌದು. ಹಾ, ಹೌದಾ?
ಹಾ ಹಾ ಹಾ, ಎಲ್ಲವೂ ಉಂಟು ನನ್ನಲ್ಲಿ.
ಅಷ್ಟು ಉಂಟು ನಿನಗೆ? ಹೌದಾ?
ಹಾ ಹಾ,
ಏಯ್, ನೀನು ಹೇಳಿದ ಕೆಲವು ಒಪ್ಪಿಕೊಳ್ತಾ ಅಂತ ಮಾಡಿಕೊಂಡಿದ್ದೀಯ, ಅಗತ್ಯ ನನಗಿಲ್ಲ.
ಒಪ್ಪಿಕೊಂಡ್ರೆ ಒಳ್ಳೇದಾಗ್ತಿತ್ತು. ಹಾ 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 ಹಾ, ಹೋಗುವುದಕ್ಕಾಗಿ ಬಂದವನ ಏನ್ ಮಾಡ್ತೀಯ?
ನೋಡು, ಒಳ್ಳೆ ಮಾತನ್ನು ಹೇಳ್ತೇನೆ, ನನ್ನ ವಿಷಯದಲ್ಲಿ ತಲೆ ಹಾಕಬೇಡ. ಬಂದ ದಾರಿಯಲ್ಲಿ ಹೋಗ್ತೀಯ ಇಲ್ವಾ? ಹೋಗದೇ ಇದ್ರೆ ಪರಿಣಾಮ ಏನು ಗೊತ್ತುಂಟಾ?
ಪರಿಣಾಮ ಅಲ್ಲ, ನಿನ್ನನ್ನು
ಹಾ, ಸಾಕಾ ಬೇಕಾ?
ಹೌದು, ಸಾಕು ಸಾಕು.
ಸಾಕಾ ಬೇಕಾ? ಕೆಟ್ಟ ಚಾಳಿಯ ಮನೆ, ಎಲ್ಲ ಹೆಣ್ಣು ಮಕ್ಕಳಲ್ಲಿ ಸಣ್ಣ ಮಾಡಿದ ಹಾಗೆ, ಕಿರು ನಗೆ ಆಡಿದ ಹಾಗೆ ನನ್ನ ಪಾಲಿಗೆ ವಶನಾಗ್ತಾರೆ ಅಂತ ಭಾವಿಸಿಕೊಂಡಯ್ಯ.
ಹಾ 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 ಹಾ,
ಯಾವತ್ತು ನೋಡು, ದುಂಬಿಯ ಅಭ್ಯಾಸ ಏನು?
ಏನು?
ಹೂವಿನ ಮಕರಂದ ಹೀರುವುದು.
ಹಾ,
ಹೂವು ಯಾವ ಜಾತಿದಂತ ಮೊದಲು ನೋಡಿಕೊಳ್ಬೇಕು.
ಹೌದು.
ಯಾವ ಜಾತಿಯ ಹೂವಿನಿಂದ ಯಾವ ಕೇಡು ದುಂಬಿಗಾಗುವುದಿಲ್ಲ.
ಹಾ,
ಕೆಂಡ ಸಂಪಿಗೆ ಅಂತ ಕೇಳಿದ್ದೀಯ?
ಏನಾಗ್ತದೆ?
ಆ ಕೆಂಡ ಸಂಪಿಗೆ ಮೇಲೆ ಮಧುವನ್ನು ಹೀರಲಿಕ್ಕೆ ಹೋದರೆ ದುಂಬಿ ಕಥೆ ಏನಾಗ್ತದೆ?
ಹಾ ಹಾ, ಏನಾಗ್ತದೆ?
ಸುಟ್ಟು ಕರಿಕೆನಾಗಿ ಹೋಗ್ತದೆ.
ಹೌದಾ?
ಚಂದ್ರಾವಳಿ ವಿಷಯದಲ್ಲಿ ತಲೆ ಹಾಕಿದ್ರೆ ಅದೇ ಪಾಡು ನಿನಗಾಗ್ತದೆ.
ಹಾ, ಓ ನೀವು ಹೊಡೆದಾಯ್ತಲ್ಲ, ಈಗ ಸುಖ ಕೊಡುವ ನನಗೆ.
ಬಾರಿ. ಹೌದು. ಯಾರಿಗೆ ಸುಖವಲ್ಲ ನೋಡು, ಇನ್ನೂ ನಾಲ್ಕು ಬಾರಿಸ್ತೇನೆ.
ಆ ಓ,
ಒಂದು ಉಪಕಾರ ಮಾಡ್ತೀಯ?
ಏನ್ ಮಾಡ್ಬೇಕೆ?
ಇಷ್ಟೆಲ್ಲ ಆಯ್ತಲ್ಲ, ವಿನಾಕಾರಣವಾಗಿ ಪೆಟ್ಟು ತಿಂದೆಯಲ್ಲ ಹೆಣ್ಣಿನಿಂದ.
ಹಾ, ಓ, ಸ್ವಲ್ಪ ಸ್ವಲ್ಪ ಮೇಲತ್ತೆ ಸ್ವಲ್ಪ.
ಬೇಡ, ನಿನ್ನನ್ನು ಮುಟ್ಟುವುದಿಲ್ಲ, ಮುಟ್ಟುವುದು ಹಿತ ಇಲ್ಲ ನನಗೆ ಮುಟ್ಲಿಕ್ಕೆ.
ಹೌದಾ?
ನೋಡು, ನಿನಗೊಂದು ಮಾತು ಹೇಳ್ತೇನೆ, ಪೆಟ್ಟು ತಿಂದೆಯಲ್ಲ, ರಾಜಮಾರ್ಗದಲ್ಲಿ ಹೋಗಬೇಡ.
ಹಾ, ಏನು? ಹಾ ಹಾ
ಯಾರಾದರೂ ಆಚೆ ಈಚೆ ನೋಡಿ ಯಾರು ಕೃಷ್ಣ ಬಂದಿದ್ದಾನೆ ಅಂತ ಗೌರವ ಕೊಡ್ತಾರೆ, ಪ್ರೀತಿ ನೋಡ್ತಾರೆ.
ಓ ಹಾ ಹಾ
ಈ ಸ್ಥಿತಿ ನೋಡಿದರೆ ನಿನ್ನ ಮುಖ ನೋಡುವವರು ಯಾರೂ ಇಲ್ಲ.
ಪೆಟ್ಟು ಗೊತ್ತಾಗ್ತದಾ?
ಅದಕ್ಕಾಗಿ ಮರ್ಯಾದೆ ಉಳಿಸ್ಕೊಳ್ಬೇಕಾದ್ರೆ ಒಳ ಹಾದಿ ಅಂದರೆ ಒಳಮಾರ್ಗ, ಯಾರಿಗೂ ಮುಖ ತೋರಿಸಬೇಡ.
ಹಾ ಹಾ ಹಾ
ಪುಸ್ತಕ ಹಾಕೊಂಡು ಒಳಮಾರ್ಗದಲ್ಲಿ ಹೋಗ ಹೋಗ. ಇದು ಮಾತ್ರ ಜಾಗ್ರತೆ.
ಮಾರಪಿತ ಮನದೊಳಗೆ ಗ್ರಹಿಸಿದ,
ಹಾ ಹಾ
ಮಾರಪಿತ ಮನದೊಳಗೆ ಗ್ರಹಿಸಿದ, ಮೀರಿದರೆ ಅಪಕೀರ್ತಿ ಬರುವುದು,
ಮೀರಿದರೆ
ಅಪಕೀರ್ತಿ ಬರುವುದು. ಧಾರಣಿಯೋ ಅತಿ ಮೂರ್ಖ ಈಕೆಯ ಗಂಡ ಕೇಳಿದರೆ, ಧಾರುಣಿಯೋ ಅತಿ ಮೂರ್ಖ ಈಕೆಯ ಗಂಡ ಕೇಳಿದರೆ ಸೇರ ಕೊಡನು, ಸೇರ ಕೊಡನು.
ಎನ್ನಿಂದ
ಘನ ಸಂಸಾರ ಕೆಡುವದೆನುತ, ಎನ್ನಿಂದ ಘನ ಸಂಸಾರ ಕೆಡುವದೆನುತ ಮೆಲ್ಲನೆ ಜಾರಿದ, ಮೆಲ್ಲನೆ ಜಾರಿದ. ಮಾರಪಿತ ಮನದೊಳಗೆ ಗ್ರಹಿಸಿದ ಆ ಆ ಆ ಆ.
ಏನಾಗಿ ಹೋಯಿತು ನೋಡಿ ಸ್ವಾಮಿ. ಚಂದ್ರಾವಳಿ ಅಹಂಕಾರವನ್ನು ಇಳಿಸಬೇಕು, ಅವಳಿಗೆ ಪರಮ ಸುಖವನ್ನು ಕರುಣಿಸಬೇಕು ಎನ್ನುವ ಹಾಗೆ ಇಲ್ಲಿವರೆಗಾಗಿ ಬಂದ್ರೆ ಅಹಂಕಾರವನ್ನು ತೋರಿಸಿ ನನ್ನನ್ನು ದೂರ ಸರಿಸಿ ಹೋದಳಲ್ಲ. ಓಹೋ, ಹೀಗಾಗಿರ್ಬೇಕು. ನಾನು ಬಂದಂತ ಮಾರ್ಗವನ್ನ ಈತ ಈಕೆಯು ತಪ್ಪಾಗಿ ಗ್ರಹಿಸಿರಬಹುದು. ನನ್ನ ಮಾರ್ಗ ಇದಲ್ಲ, ಇವಳಿಗೆ ಪರಮಾನಂದವನ್ನು ಕರುಣಿಸಬೇಕು ಎನ್ನುವ ಹಾಗೆ ಬಂದವನಿದ್ದೇನೆ. ಹಾಗಾಗಿ ಈ ವಿಚಾರ ಏನಾದರೂ ಧಾರಣಿಯೊಳ ಅತಿ ಮೂರ್ಖ ಎನಿಸಿಕೊಂಡಿರುವಂತ ಈಕೆಯ ಗಂಡನಿಗೆ ತಿಳಿಯಿತು ಅಂತಾದ್ರೆ ಪರಿಸ್ಥಿತಿ ಏನಾಗ್ತದೆ ಸ್ವಾಮಿ? ಈಕೆಯನ್ನು ಸೇರ್ತಾನ ಆತನು? ಖಂಡಿತವಾಗಿ ಸೇರೋದಕ್ಕಿಲ್ಲ. ಹಾಗಂತ ಹೇಳಿದ ಮೇಲೆ ಈಕೆ ಅಹಂಕಾರವನ್ನು ಇಳಿಸಬೇಕು, ಇವಳಿಗೆ ಸರಿಯಾದ ಪಾಠವನ್ನು ಕಲಿಸಬೇಕು. ಹೇಗೆ? ಹೀಗೆ ಹೋದ್ರೆ ಸರಿಯಾಗುವುದಿಲ್ಲ.
ಹ್ಮ್.
ಅವಳ ಮನೆಗೆ ಹೋಗುವಂತ ಮಾರ್ಗ ಯಾವುದೋ ಒಂದು ಉಂಟಲ್ಲ, ಅದೇ ಮಾರ್ಗವನ್ನು ಅನುಸರಿಸಿಕೊಂಡು ಆದಷ್ಟು ಬೇಗ ಅಲ್ಲಿವರೆಗಾಗಿ ಹೋಗ್ತೇನಂತೆ ನಿರೀಕ್ಷೆಯಲ್ಲಿ.
ಹ್ಮ್.